ಎಷ್ಟು ದೌಡಿದ್ರು ಕೆಲಸ ಜಲ್ದಿನ ಮುಗಿಯೋದೇ ಇಲ್ಲ. ಎಷ್ಟು ಹಾಕೊಂಡು ಅರಿವಿದಾವು, ಅರ್ಬಿನೂ ಒಣ ಹಾಕಿದೆ, ಒಗದು ಹಾಕಿದೆ, ಎಲ್ಲ ಆತು. ಆಕಳದು ಇದನ್ನ ಹಿಂಡಿ ಇಟ್ಟೇನೆ, ಎಲ್ಲ ಆತು, ಹಿಂಡ್ಕೊಳ್ಳೋದಾತು. ನಮ್ಮ ಅಕ್ಕ ಹಿಂಡಿದ್ಲು ರೀ. ನಾನು ಅದಕ್ಕೆ ಅರ್ಬಿ ಅದು ಒಗದು ಹಾಕಿದ್ನೆ. ನಮ್ಮ ಅಕ್ಕ ನಾಷ್ಟ ಮಾಡಾತಾಳ್ರಿ ಒಳಗೆ, ಎಲ್ಲರಿಗೂ ತಯಾರು ಮಾಡಾತಿದ್ಲೆ. ಹಾಗಾಗಿ ನಾನು ಅರ್ಬಿ ಒಗದು ಹಾಕಿದ್ರೆ ಆತ, ಕುಂತ್ರ ಏನು ಮಾಡೋದು ಅಂತೇಳಿ ಒಗದು ಹಾಕಿದ್ನೆ. ಅವು ಅರಿಬಿ ಆದವು. ಇನ್ನು ಒಳಗೇನು ಕೆಲಸ ಐತಿ ನೋಡ್ಬೇಕು. ಅರಿಬಿ ಒಗ್ಯಾನ ಮಾಡೋದಾತು. ಇದನ್ನ ಹಕ್ಕಿನೂ ಕಸ ಹೊಡೆದೇನಿ, ದನಕ್ಕೆ ನೀರು ಅದು ಕುಡ್ಸೋದಾತು. ಬಡ ಬಡ ಒಂದೆರಡು ಬಾಂಡೆ ಅದಾವು, ಬಾಂಡೆ ಹೊಡೆದು ತಿಕ್ಕಿ ಕುಂತ್ರೆ ಮತ್ತು ಸ್ವಲ್ಪ ಮ್ಯಾಗಿನ ಕೆಲಸ ಮುಗಿತಂದು ನಮಗೂ ಹಗುರಾಕತಿ. ಬಡ ಬಡ ಬಾಂಡೆ ಒಂದೆರಡು ತಿಕ್ಕಿ ಬಿಡ್ದೇನೆ ತಡಿ. ಹೈ ಅಜ್ಜಿ, ಸರಿ ಅತ್ತಾಗ. ಕೊಡ್ಡ ತೊಗೊಂಬಂದ್ವಿ. ಗಂಡ್ಮಕ್ಳು ತಂದು ಇಟ್ಟಿದ್ರು, ಸ್ವಲ್ಪ ಒಳಗಿಡ್ಲಿಲ್ಲ ನೋಡು. ಒಂದಿಟ್ಟು ಮಳಿ ಆತು, ಎಲ್ಲ ತೊಯ್ಬಿಟ್ಟಾವು. ಒಲಿಗೆ ಹತ್ತಂಗೆ ಇಲ್ಲ ಇನ್ನು ಹಸಿ ಕಟ್ಟಿಗೆ ಇಟ್ರೆ. ಹೊಟ್ಟೆ ಗರ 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 ಅನ್ನತೈತಿ, ಹೊಟ್ಟೆ ಜಗ್ಗಸತಿ. ಮತ್ತಿನ್ನ ನಾಷ್ಟ ಗೀಷ್ಟ ಮಾಡಿದ್ವಿ ಅಂದ್ರೆ ಕೆಲಸ ಮಾಡಕ್ಕೆ ಬೇಸರಕತಿ. ಒಂದೆರಡು ಬಾಂಡೆ ಅದ, ಮೊದ್ಲು ಒಂದು ತೊಗೊಂಬರ್ತೀನಿ. ನಾಷ್ಟದ ಏನು ಎರಡು ಪ್ಲೇಟ್ ಬರ್ತಾವು, ಆಮೇಲೆ ತೊಳಕ್ ಬರ್ತೈತೆ ಅದನ್ನ. ಅವ್ವ, ಬಾಂಡೆನೂ ಆತು, ಒಗ್ಯಾನ ಆತು, ಕಸ ಹೊಡಿಗಿದೆ, ನೆಲ ಒರೆಸೋದು ಎಲ್ಲ ಮುಗೀತು. ಇನ್ನೇನು ಒಂದಿಟ್ಟು ಇದನ್ನ ಒಂದಿಟ್ಟು ಇವತ್ತು ಹೆಂಗೂ ಒಪ್ಪತ್ತದಾರ ಎಲ್ಲರೂ. ಶನಿವಾರ ಒಂದಿಟ್ಟು ನಾಷ್ಟ ಮಾಡ್ಕೊಂಡು ಬಂದ್ರೆ ಮಧ್ಯಾಹ್ನ ಕೊಟ್ಟು ಮಧ್ಯಾಹ್ನ ರಾತ್ರಿ ಒಟ್ಟು ರೊಟ್ಟಿ ಮಾಡಕ್ಕೆ ಬರ್ತೈತಿ. ಅಥವಾ ಇವಾಗ ಕೆಲಸ ಹೊಲ್ದಾಗ 4 ದಿನ ಕೆಲಸ. ಪಾಪ ನಮ್ಮ ಅಕ್ಕಗ ನನಗೆ ಮನ್ಯಾಗ ಗಂಡು ಮಗಳಿಗೆ ಪುರ್ಸತ್ತೆ ಇಲ್ದಂಗೆ ಆಗ್ಬಿಟ್ಟೈತೆ ನೋಡು. ನೀಲ, ನಾಷ್ಟ ಇನ್ನೂ ಇಲ್ರಿ ಗಿರ್ಜಾಕರ, ನಿಮ್ದು? ನಂದು ಆತ್ವಾ. ಶನಿವಾರ ಒಪ್ಪತ್ತ ಔಟ್ ಉಪ್ಪಿಟ್ಟು ಮಾಡ್ಕೊಂಡಿದ್ದೆ, ಉಪ್ಪಿಟ್ಟು ತಿಂದು ಹಂಗ ಒಂದಿಟ್ಟು ಇಲ್ಲೇ ಅಂಗಡಿ ಹೊಂಟಿದ್ದೆ. ನೀ ಹಂಗ ಹಿತ್ತಲ ಕಂಡಲ್ಲ, ಹಂಗ ಬನ್ನಿ. ಏನು ಮಾಡತ್ತ ಕಮಲಕ್ಕ? ಅದಾರಿ, ಒಳಗ ಎಲ್ಲರಿಗೆ ನಾಷ್ಟ ತಯಾರು ಮಾಡತ್ತಿದ್ರ. ಹಂಗಾಗಿ ಖಾಲಿ ಕುಂದ್ರದೇನಂತಂದು ಒಂದ್ ಎರಡು ಇದ್ದು ಬಾಂಡೆ ಇದ್ದು, ರಾತ್ರಿ ತಿಕ್ಕಕ್ಕ ಬ್ಯಾಸರ, ತಿಕ್ಲೇ ಇಲ್ಲ. ಅಕ್ಕ ತಿಕ್ತೀನಲ್ಲ, ನಾನ ಬ್ಯಾ ಬಿಡಕ್ಕ, ನಾ ತಿಕ್ಕುನಂತ ಹೊಲಕ್ಕೂ ಹೋಗುದಿಲ್ಲ ಈಗ, ತಿಕ್ತೀನಿ ಅಂತಂದು ಬಿಡಿಸಿದ್ರೆ. ಮತ್ತೆ ನಾಷ್ಟ ಅದು ಅವತ್ತನ ಬಾಂಡೆ ಬಾಳಕ್ಕವ. ಹಂಗಾಗಿ ಅರ್ಬಿದ್ದು ಅರ್ಬಿ ಒಗದು ಹಾಕಿ ಒಣಾಕಿ ನಾನು ಬಾಂಡೆ ಇದನ್ನ ಮಾಡ ತಿಕ್ಕಕ್ಕಂತ ಬಂದೆ. ಅಕ್ಕೆಲ್ಲ ಹಿಂಡಿ ಇದನ್ನ ಮಾಡಿದ್ಲು ರೀ. ಆಕಳ ಹಿಂಡೋದು ಒಂದೆಲ್ಲ ಮುಗಿಸಿ ಹೋಗಿ ಮತ್ತಕಿ ಒಳ ಪಾಪ ಕೆಲಸ ಮಾಡಿದ್ಲು. ಜಳಕ, ಪೂಜಿ, ನಾಷ್ಟ ತಯಾರು ಮಾಡೋದು, ಹಂಗ ಕೆಲಸ ಮಾಡಕತ್ಲ. ಹಂಗಾರ ಖಾಲಿ ಕೂತಾರೆ ಏನು ಮಾಡೋದು ಅಂತ ಹೇಳಿ ಬಾಂಡೆ ತಿಕ್ಕಾಕತ್ ಬಂದಿದ್ದೆ ರೀ. ಏನ್ವಾ ಇಬ್ರು ಚಮತದಿರಿ ಅಕ್ಕ ತಂಗಿ, ಒಬ್ರು ಒಳ ಮಾಡಿದ್ರೆ ಒಬ್ರು ಹೊರ ಕೆಲಸ ಮಾಡ್ತೀರಿ. ದೌಡ್ ದೌಡಕ್ಕವು. ನಮ್ದೇನಿಲ್ಲ ನೋಡಿ, ಒಳಗು ಸಾಯ್ದಾನ, ಒಳಗೆ ಹೊರಗು ಸಾಯ್ದಾನ. ಕುಂದ್ರಾಕ್ ಪುರ್ಸತ್ ಮಾಡೋದಿಲ್ಲ. ಮತ್ತೆ ಮನ್ಯಾಗ ಹೊಲಕ್ಕೆ ಹೋಗ್ಲಾರ್ದ ಮನ್ಯಾಗ ಇದ್ನಿ ಅಂದ್ರೆ ಅನಿಲ್ಲ, ಅದನ್ನ ಮಾಡ್ಕೊಡು ಇದನ್ನ ಮಾಡ್ಕೊಡು ಅಂತ ಹೇಳಿ ಈಗ ಉಪ್ಪಿಟ್ಟು ಮಾಡೇನಿ. ಉಪ್ಪಿಟ್ಟು ಯಾಕೆ ಮಾಡಿದ್ ನೀನು? ಏನಾರು ಕರ್ದದ್ ಮಾಡ್ಬೇಕಿಲ್ಲ ಅಂತ ತಲೆ ಹಿಡ್ಸಿದ್ಲ, ಅದಕ್ಕೆ ಸುಮ್ಮನೆ ಹೊರಗೆ ಬಂದೆ ನೋಡ್ರಿ. ನಿಮ್ಮ ಅತ್ತೆಯವ್ರು ಒಟ್ಟು ಕರೆದಿದ್ದಕ್ಕೆ ಜೀವ ಭಾಳ ಆಡ್ರಿ ಗಿರ್ಜಕ್ಕ. ಯಾವಾಗ ನೋಡಿದ್ರು ಹಂಗ ನೀವು ಹೊಲಕ್ಕೆ ಹೋದಾನ ಯಾವಾಗಾರ ಮನ್ಯಾಗ ಇರ್ತೇನಲ್ಲ ಹುಡುಗರ ಜೊತೆ ಆ ಪಾಪಡೆ ತರಿಸ್ಕೊಂಡೆ. ಕರ್ದದ್ದು ಒಟ್ಟು ಏನಾರ ಬೇಕು ನೋಡ್ರಿ ನಿಮ್ಮ ಅತ್ತೆಯರಿಗೆ. ಅಯ್ಯೋ ಅಯ್ಯೋ, ಕೇಳ್ತೀನ? ನಿಮ್ದೆಲ್ಲ ಹೊರೆ ಮುಗ್ದಿತ್ತನ್ರಿ ಗಿರ್ಜಕ್ಕರ?
ಯವ್ವ, ಐತಂದ್ರ ಐತಿ, ಇಲ್ಲಂದ್ರ ಇಲ್ಲ, ಆಗೈತಂದ್ರ ಆಗೈತಿ, ಐತಂದ್ರ ಐತಿ. ಹಂಗೆ ಕೆಲಸ ಏನು ಕೆಲಸ? ಹಿಂಗ ಬಾಂಡೆ ಕೊಡುವ, ಅರಿಬಿ ಕೊಡುವ, ಹಂಗ ಒಗಿದ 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 ತಿಕ್ಕದ ತಿಕ್ಕದ. ಮತ್ತೆ ನಿತ್ ಮನ್ಯಾಗ ಇದನ್ನ ಹೊಲಕ್ಕೆ ಹೋದ್ರೆ ಜಾನ್ ಮರಾಮ್ ಇರ್ತೈತಿ. ಮಗ ಸಾಲಿಗೆ ಹೋಗ್ಯಾನನ್ರಿ ಇವತ್ತ? ಹ್ಞೂ, ಶನಿವಾರ ಅಲ್ಲ, ದೌಡ ಹೋಗ್ಯಾನ. ಚಾ ಅವರಪ್ಪ ಬ್ರೆಡ್ ತಂದಿದ್ದ, ಬ್ರೆಡ್ ತಿಂದು ಚಾ ಕುಡ್ದು ಹೋಗ್ಯಾನ. ಇವಾಗ ಶನಿವಾರ ಅಲ್ಲ, ಪಲಾವ್ ಕೊಡ್ತಾರ ಸಾಲ್ಯಾಗ. ಹೋಗೈತ್ ನೋಡು, ಅಲ್ಲೇ ತಿಂತೇನೆವ ಅಂತಂದು. ಉಂತಾನನ್ರಿ ಶಾಲ್ಯಾಗ? ಹ್ಞೂ, ಬಿಸಿ ಊಟ ಚಲೋ ಕೊಡ್ತಾರ, ಅಲ್ಲೇ ಉಂತಾನಿಲ್ಲ ಅವ.
ಅಯ್ಯ ಅಯ್ಯ, ನೀಲ, ಎಷ್ಟೊತ್ತಾತು ಬಾಂಡೆ ತಿಕ್ಕೊಂಬರ್ತಾನಂತ ಹಿತ್ಲಕ್ಕೆ ಹೋಗಿ ಹುಡುಗಿ ಇನ್ನೂ ಬರವಲ್ತು. ಉಪ್ಪಿಟ್ಟರ ಆರ್ತೈತೆ, ಉಪ್ಪಿಟ್ಟು ಮಾಡಿಟ್ಟೇನಿ, ಬರವಲ್ತು ಹುಡುಗಿ ನೀಲ. ಅಯ್ಯ ಅಯ್ಯ, ಗಿರ್ಜಿ, ನಾಷ್ಟಲೇ?
ಯವ್ವ, ಇದನ್ನ ಅಂಗಡಿ ಹೊಂಟಿದ್ದೆ, ಬಾಂಡೆ ತಿಕ್ಕಾಕತ್ತಿದ್ಲ ನೀಲ, ಹಂಗಾಗಿ ಮಾತಾಡ್ಸಿ ಹೋದ್ರ ತಡಿ ಅಂತ ಹೇಳಿ ಬಂದೆ. ನಿನ್ನ ಕೇಳಿ ನೀವು ಒಳಗೇನ ನಾಷ್ಟ ಮಾಡತ್ತಿದ್ದೆ ಅಂತ, ಹಂಗಾಗಿ ಮಾತಾಡ್ಕೊತ ನಿಂತ್ವಿ ನೋಡು.
ಹ್ಞೂ, ಅದೇ ನಾಷ್ಟ ತಯಾರು ಮಾಡೀನಿ. ಮಾಡಿ ಹಂಗಾರ ಉಪ್ಪಿಟ್ಟು ಆರ್ತತಿ, ಎಲ್ಲದಳೆವ ನೀಲ, ಇನ್ನು ತಿಕ್ಕುದು ಮುಗ್ದಿಲ್ಲನ, ಕರೆದರ ಬಂದ್ರತಂತೆ ಬಂದೆ. ಇಷ್ಟೊತ್ತಿ ನೀ ನಿಂತಿದ್ದಿ. ಬಾ ನಾಷ್ಟ ಮಾಡಿ ಅಂತ. ನೀಲ ಬಾ, ನಾಷ್ಟ ತಯಾರಾಗೈತಿ, ತಿನ್ನಿ ಅಂತ. ಬಾ ಗಿರ್ಜ, ನಿನಗೂ ಹಾಕೊಡ್ತೀನಿ ಬಾ.
ಯವ್ವ, ಒಲ್ ಬಾ, ನಾನು ಉಪ್ಪಿಟ್ಟು ಮಾಡಿದ್ನ್ಯಾ ಕಮಲಕ್ಕ, ಉಪ್ಪಿಟ್ಟು ತಿಂದೇವ, ಒಳಮಳ ಒಳಮ ನೀರು ಕುಡಿಸತಿ. ನಾವಲ್ ತೋ, ನೀವು ನೀನು ನಿಮ್ಮ ತಂಗಿ ಮಾಡಿ ಹೋರಿ, ನಾವಲ್ಲೇ ಹೊಕ್ಕಿನಿ, ಮತ್ತೆ ಬರ್ತೇನೆ ತಗೋ.
ಅಯ್ಯ ಒಂಚೂರು ತಿಂದು ಹೋಗಿ ಅಂತ.
ಬರ್ರಿ ಗಿರ್ಜಕರ, ತಿನ್ನೀರಂತ ನಮ್ಮ ಜೊತೆ ಒಂದಿಟ್ಟೆ ಕುಡ್ದೈತೆ ಬರ್ರಿ. ಯವ್ವ, ಒಲ್ವ, ನಾನು ಉಪ್ಪಿಟ್ಟು ಹೊಳ ಆಮಳ ಹೋಗುದಿಲ್ಲ. ನೀಲ ಕಮಲಕ್ಕ, ಒಲ್ ತಗೋ, ನಾ ಹೊಕ್ಕಿನಿ.
ಅಯ್ಯ ಅಯ್ಯ, ನಿಂದರ್ಲಿ, ಹೋಗೇ ಬಿಟ್ ನೋಡು. ನೀಲ ಬಾರೇವ, ಉಪ್ಪಿಟ್ಟು ಆರ್ತದ ತಿನ್ನತ್ ಬಾ. ಗಂಡ್ಮಕ್ಳು ತಿಂದು ಹೋದ್ರವ್ರು, ಹಾಯ್ ಕೊಟ್ಟಿದ್ನೆ, ಉಪ್ಪಿಟ್ಟು ತಿಂದು ಹೋದ್ರವ್ರು. ಬಾ, ನಾವು ತಿನ್ನೋಣಂತ ಬಾ.
ಹ್ಞೂ ಅಕ್ಕ, ಬನ್ನಿ ನಡಿ ಅಕ್ಕ, ಬಾಂಡೆ ತೊಗೊಂಬರ್ತೇನೆ. ತಿಕ್ಕುದಾಗಿಲ್ಲ ನೀಲಂದಿನ್ನೂ ಬಾಂಡೆ?
ಆತ್ರಿ ಅತ್ತೀರ, ಗಿರ್ಜಾವ ಬಂದದ್ಲ, ಹಂಗ ತಿಕ್ಕೊಂತ ಮಾತಾಡ್ಕೊತಕ ನಿಂತಿದ್ರವ್ರು. ಕರನ್ ಯಾಕಿನ ಗಿರ್ಜಿನ. ಒಲ್ವ ಕಮಲಕ್ಕ, ನಾನು ಉಪ್ಪಿಟ್ಟ ತಿಂದೇನಿ, ಅಂಗಡಿ ಹೊಂಟೇನಂತ ಹೋದ್ಲ. ಬಾಂಡೆ ತಿಕ್ಕಿದ್ದು ತರಾಕತ್ತಾಳ್ರಿ ನೀಲ.
ಅಕ್ಕ, ಹಾಕೋರೆ ಉಪ್ಪಿಟ್ಟೆ. ಆತು, ಬಂದೆ, ಬಾಂಡೆ ಸಾಮಾನು ಇಟ್ಟು ಬರ್ತೇನೆ ತಡಿ.
ಇಲ್ಲಿ ಬಾರ, ಎಲ್ಲಾರು ಕೂಡಿ ತಿನ್ನೋಣಂತ ಬಾ. ಮತ್ತೆ ನಾವು ತಿಂದ್ವಿ ಅಂದ್ರೆ ಒಬ್ಬೇಕಾಕಿ ಇಟ್ಟು ಬಾ, ಬಾಂಡೆ ಸಾಮಾನು ತಿನ್ನೋಣಂತ ಇಷ್ಟ್ರು.
ಹಿಂದಗಡೆ ಎಲ್ಲ ನಾಷ್ಟದ್ದು ಅವ್ನು ಕೂಡ ತಿಕ್ಕೊಂಬರ್ತೈತಿ ಬಾಂಡೆ, ಮತ್ತೆ ಯಾಕೆ ಹೋಯ್ದೇವ ಅವನ್ನ ತಿಕ್ಕೊಂಬರಾಕ? ಈಗ ಮತ್ತೆ ಭಾಳ ಬಾಂಡೆ ಕುಡಿದಂದ್ರಿ ಅತ್ತೆರ, ಬ್ಯಾಸ್ರ ಕತೆ, ಹಂಗಾಗಿ ಖಾಲಿ ಕುಂದ್ರದೇನಂತೇಳಿ ತಿಕ್ಕೊಂಬಂದಿರಿ ಬಾಂಡೆ ಸಾಮಾನ.
ಅತ್ತಿಯರ, ಇದನ್ನ ಉಪ್ಪಿಟ್ಟನ್ನ ನೀವು ತುಪ್ಪ ಅದು ಹಾಕ್ಲೇನೆ?
ಯವ್ವ, ಸುಡಾಕತ್ತತನ ಉಪ್ಪಿಟ್ಟು, ಒಂದಿಟ್ಟು ಆರಿಡ್ವಾ, ನೀವು ತಿನ್ರಿ. ಸುಡುದು ನಂಗೆ ಸುಡುದು ಹೋಗುದಿಲ್ಲ, ಒಂದಿಟ್ಟು ಆರಿಡು ತಾಟ್ನ್ಯಾಗ.
ಅತ್ತಿಯರ, ತಗೋರಿ ಹಂಗಾರ, ಆರಿಟ್ಟೇನು ನೋಡು. ನಮ್ಮದು ಕೆಲಸದ ಗದ್ದಲ್ದಾಗ್ರಿ ನಿಮ್ಮನ್ನ ಮಾತಾಡ್ಸೋದಾಗ್ಲಿಲ್ಲ ರೀ. ಎಲ್ಲರೂ ಹೆಂಗದಿರಿ, ಆರಾಮದಿರೇನ್ರಿ? ನಮ್ಮ ಈ ಕತೆಗಳು ಹೆಂಗೆ ಬರಾಕತ್ತಾವ ಅಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ಯಾರಿಗೆಲ್ಲ ನಮ್ಮ ಕತೆ ಇಷ್ಟ ಅಂತನೂ ತಿಳಿಸ್ರಿ. ಯಾರು ಸಬ್ಸ್ಕ್ರೈಬ್ ಆಗದ ನೋಡಕತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಕಮಲಕ್ಕನ ಮನೆ ಕತೆಯನ್ನು ನೀವು ಬೆಳೆಸ್ಬೇಕಂತ ನಾ ಕೇಳ್ಕೊಳತ್ತೀನಿ ರೀ. ಆದಷ್ಟು ನೀವು ಕುಟುಂಬದ ಕತೆ ಹಾಕನಾತ್ತೀರಿ, ನಾವು ಹಂಗಾಗಿ ಆದಷ್ಟು ಕುಟುಂಬದ ಕತೆ ಹಾಕಕ್ಕೆ ಪ್ರಯತ್ನ ಮಾಡತ್ತೀವಿ ರೀ. ಇವತ್ತು ಶನಿವಾರ ಒಪ್ಪತ್ತಲ್ರಿ, ಹಂಗಾಗಿ ಉಪ್ಪಿಟ್ಟು ಮಾಡ್ಕೊಂಡಿದ್ವಿ. ಗಂಡ್ಮಕ್ಳು ತಿಂದು ಹೋದ್ರಿ ಅವ್ರು, ಅಂದ್ರೆ ಹೊಲದಾಗ ಕೆಲಸ ಐತಿ ಅಂತ ಹೋದ್ರ ರೀ ಅವ್ರು. ಹಂಗಾಗಿ ನಿನ್ನೆ ಒಂದಿಟ್ಟು ಶೇಂಗಾ ಅವು <clears throat> ಮಾಡಾತ, ಹಂಗಾಗಿ ಒಂದು ಎರಡು ಚೀಲ ಶೇಂಗಾನ ಮನೆಗೆ ತುಂಬ್ಕೊಂಬಂದಿದ್ವಿ ರೀ. ಹಂಗಾಗಿ ಅವನ್ನ ಈಗ ಶೇಂಗಾಕಾಯಿ ಹರಿಬೇಕ್ರಿ, ಅದ್ರದ್ದು ಕೆಲಸ ಐತಿ, ಅದನ್ನು ನಾವು ಕತೆ ಮಾಡಿ ಹಾಕ್ತೀವಿ ರೀ. ನೋಡ್ರಿ, ನಿಮ್ಗೆ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ. ನಮಸ್ಕಾರ ರೀ.